ಮೆಕ್ಕೆಜೋಳದ ಬೆಳೆಗೆ ಸೈನಿಕ ಹುಳುವಿನ ಫಾಲ್ ಆರ್ಮಿವರ್ಮ್ ಸ್ಪೊಡೊಪ್ಟೆರಾ ಫ್ರುಗಿಪರ್ಡಾ ಬಾಧೆ ಇತ್ತೀಚಿನ ದಿನಗಳಲ್ಲಿ ದೊಡ್ಡ ಸಮಸ್ಯೆಯಾಗಿದೆ. ಇದನ್ನು ನಿಯಂತ್ರಿಸಲು ಸಮಗ್ರ ಕೀಟ ನಿರ್ವಹಣಾ ವಿಧಾನಗಳನ್ನು ಅನುಸರಿಸುವುದು ಬಹಳ ಮುಖ್ಯ. ಸೈನಿಕ ಹುಳುವಿನ ಲಕ್ಷಣಗಳು ಮತ್ತು ಹಾನಿ. ಗುರುತು: ಸೈನಿಕ ಹುಳುಗಳು ತಲೆಯ ಮೇಲೆ ವೈ ಆಕಾರದ ಗುರುತು ಮತ್ತು ದೇಹದ ಎಂಟನೇ ಭಾಗದಲ್ಲಿ ನಾಲ್ಕು ಗಾಢ ಕಲೆಗಳನ್ನು ಹೊಂದಿರುತ್ತವೆ. ಹಾನಿ: ಮರಿಹುಳುಗಳು ಮೆಕ್ಕೆಜೋಳದ ಸುಳಿಯಲ್ಲಿ ಸೇರಿಕೊಂಡು ಎಲೆಗಳನ್ನು ತಿನ್ನುತ್ತವೆ. ಇದರಿಂದ ಎಲೆಗಳ ಮೇಲೆ ರಂಧ್ರಗಳು ಮತ್ತು ಮಲದ ಗುರುತುಗಳು ಕಂಡುಬರುತ್ತವೆ. ತೀವ್ರ ಬಾಧೆಯಾದಾಗ ಎಲೆಗಳು ಸಂಪೂರ್ಣವಾಗಿ ನಾಶವಾಗಿ ದಂಟು ಮಾತ್ರ ಉಳಿಯಬಹುದು. ಇದು ಬೆಳೆಯ ಇಳುವರಿಯನ್ನು ಗಣನೀಯವಾಗಿ ಕಡಿಮೆ ಮಾಡುತ್ತದೆ. ಸೈನಿಕ ಹುಳುವಿನ ನಿಯಂತ್ರಣ ವಿಧಾನಗಳು. ಸೈನಿಕ ಹುಳುವಿನ ನಿಯಂತ್ರಣಕ್ಕೆ ಹಲವಾರು ವಿಧಾನಗಳನ್ನು ಅನುಸರಿಸಬಹುದು. ಒಂದು. ಆರಂಭಿಕ ಹಂತದ ನಿರ್ವಹಣೆ. ಫೆರೋಮೋನ್ ಬಲೆಗಳು: ಬಿತ್ತುವ ಕನಿಷ್ಠ ಎರಡು ವಾರಗಳ ಮೊದಲು ಪ್ರತಿ ಎಕರೆಗೆ ಐದರಿಂದ ಹತ್ತು ಫೆರೋಮೋನ್ ಬಲೆಗಳನ್ನು ಲಿಂಗಾಕರ್ಷಕ ಬಲೆಗಳು ಸ್ಥಾಪಿಸಿ. ಇದು ಸೈನಿಕ ಹುಳು ಪತಂಗಗಳ ಇರುವಿಕೆಯನ್ನು ಪತ್ತೆಹಚ್ಚಲು ಮತ್ತು ಅವುಗಳ ಸಂಖ್ಯೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಬಲೆಗಳನ್ನು ನೆಲದಿಂದ ಸುಮಾರು ಒಂದು ಪಾಯಿಂಟ್ ಎರಡು ಐದು ಮೀಟರ್ ಎತ್ತರದಲ್ಲಿ ನೇತುಹಾಕಿ. ಆರಂಭಿಕ ಪತ್ತೆ: ಸಸ್ಯ ಹೊರಹೊಮ್ಮಿದ ನಂತರ ಬಲೆಗಳನ್ನು ನಿಯಮಿತವಾಗಿ ಪರಿಶೀಲಿಸುತ್ತಾ ಯಾವುದೇ ಪತಂಗಗಳು ಕಂಡುಬಂದರೆ ತಕ್ಷಣವೇ ನಿಯಂತ್ರಣ ಕ್ರಮಗಳನ್ನು ಕೈಗೊಳ್ಳಬೇಕು. ಮರಿಹುಳುಗಳು ಚಿಕ್ಕದಿದ್ದಾಗಲೇ ಮೊದಲ ಹಂತದ ಲಾರ್ವಾಗಳು ನಿಯಂತ್ರಿಸುವುದು ಸುಲಭ. ಎರಡು. ಜೈವಿಕ ನಿಯಂತ್ರಣ ವಿಧಾನಗಳು. ಸಾವಯವ ಪದ್ಧತಿ. ಕೈಯಿಂದ ಆಯ್ದು ನಾಶಪಡಿಸುವುದು. ದೊಡ್ಡ ಮರಿಹುಳುಗಳು ಕಂಡುಬಂದಲ್ಲಿ ಅವುಗಳನ್ನು ಕೈಯಿಂದ ಆಯ್ದು ನಾಶಪಡಿಸಬಹುದು. ಬೇವಿನ ಎಣ್ಣೆ, ನೀಮ್ ಆಯಿಲ್, ಬೇವಿನ ಬೀಜದ ಸಾರ ಅಥವಾ ಬೇವಿನ ಎಣ್ಣೆ ಆಧಾರಿತ ಕೀಟನಾಶಕಗಳನ್ನು ಬಳಸಬಹುದು. ಇದು ಕೀಟಗಳ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತದೆ ಮತ್ತು ಅವುಗಳ ಆಹಾರ ಸೇವನೆಯನ್ನು ಕಡಿಮೆ ಮಾಡುತ್ತದೆ. ಜೈವಿಕ ಕೀಟನಾಶಕಗಳು: ನೊಮೊರಿಯಾ ರಿಲೈ ನೊಮೊರಿಯಾ ರಿಲೈ ಅಥವಾ ಮೆಟಾರೈಜಿಯಂ ಅನಿಸೋಪ್ಲಿಯಾ ಮೆಟಾರ್ಹೈಸಿಯಂ ಆನಿಸೋಪ್ಲಿಯಾನಂತಹ ಶಿಲೀಂಧ್ರ ಆಧಾರಿತ ಕೀಟನಾಶಕಗಳನ್ನು ಪ್ರತಿ ಲೀಟರ್ ನೀರಿಗೆ ಎರಡು ಗ್ರಾಂನಂತೆ ಬೆರೆಸಿ ಸಿಂಪಡಿಸಬಹುದು. ಬ್ಯಾಸಿಲಸ್ ಥುರಿಂಜಿಯೆನ್ಸಿಸ್ ಬ್ಯಾಸಿಲಸ್ ಥುರಿಂಜಿಯೆನ್ಸಿಸ್ ಬಿಟಿ ಎಂಬ ಬ್ಯಾಕ್ಟೀರಿಯಾ ಆಧಾರಿತ ಜೈವಿಕ ಕೀಟನಾಶಕವನ್ನು ಬಳಸಬಹುದು. ಬಲೆ ಬೆಳೆಗಳು: ಮೆಕ್ಕೆಜೋಳದ ಸುತ್ತ ನೇಪಿಯರ್ ಹುಲ್ಲು ಅಥವಾ ಸುಡಾನ್ ಹುಲ್ಲನ್ನು ಬಲೆ ಬೆಳೆಯಾಗಿ ಬಿತ್ತಬಹುದು. ಈ ಹುಳುಗಳು ಈ ಬೆಳೆಗಳಿಗೆ ಆಕರ್ಷಿತವಾಗಿ ಅಲ್ಲಿ ಮೊಟ್ಟೆ ಇಡುತ್ತವೆ, ನಂತರ ಅವುಗಳನ್ನು ನಾಶಪಡಿಸಬಹುದು. ಮೂರು. ರಾಸಾಯನಿಕ ನಿಯಂತ್ರಣ ವಿಧಾನಗಳು. ಕೀಟಬಾಧೆ ಐದರಿಂದ ಹತ್ತು ಶೇಕಡ ಸಸ್ಯಗಳಲ್ಲಿ ಕಂಡುಬಂದರೆ ತಕ್ಷಣವೇ ರಾಸಾಯನಿಕ ಕೀಟನಾಶಕಗಳನ್ನು ಸಿಂಪಡಿಸಬೇಕು. ಮರಿಹುಳುಗಳು ಚಿಕ್ಕದಿದ್ದಾಗ ಮೊದಲ ಹಂತದಲ್ಲಿ ರಾಸಾಯನಿಕಗಳು ಹೆಚ್ಚು ಪರಿಣಾಮಕಾರಿಯಾಗಿರುತ್ತವೆ. ಕೀಟನಾಶಕಗಳ ಸಿಂಪರಣೆ: ಎಮೊಮೆಕ್ಟಿನ್ ಬೆಂಜೋಯೇಟ್ ಐದು ಶೇಕಡ ಎಸ್ಜಿ ಎಮೊಮೆಕ್ಟಿನ್ ಬೆನ್ಸೋಯೇಟ್ ಐದು ಶೇಕಡ ಎಸ್ಜಿ ಪ್ರತಿ ಲೀಟರ್ ನೀರಿಗೆ ಸೊನ್ನೆ ಪಾಯಿಂಟ್ ನಾಲ್ಕು ಗ್ರಾಂ.
ಲ್ಯಾಂಬ್ಡಾ ಸೈಹೆಲೋತ್ರಿನ್ ಐದು ಶೇಕಡ ಇಸಿ ಲ್ಯಾಂಬ್ಡಾ ಸೈಹೆಲೋತ್ರಿನ್ ಐದು ಶೇಕಡ ಇಸಿ ಪ್ರತಿ ಲೀಟರ್ ನೀರಿಗೆ ಸೊನ್ನೆ ಪಾಯಿಂಟ್ ಐದು ಮಿಲಿಲೀಟರ್. ಕ್ಲೋರಂಟ್ರಾನಿಲಿಪ್ರೋಲ್ ಹದಿನೆಂಟು ಪಾಯಿಂಟ್ ಐದು ಶೇಕಡ ಎಸ್ಸಿ ಕ್ಲೋರಂಟ್ರಾನಿಲಿಪ್ರೋಲ್ ಹದಿನೆಂಟು ಪಾಯಿಂಟ್ ಐದು ಶೇಕಡ ಎಸ್ಸಿ ಪ್ರತಿ ಎಕರೆಗೆ ಅರವತ್ತು ಮಿಲಿಲೀಟರ್ ನೂರ ಐವತ್ತು ಲೀಟರ್ ನೀರಿನಲ್ಲಿ ಬೆರೆಸಿ ಸಿಂಪಡಿಸಿ. ಥಿಯಾಮೆಥೋಕ್ಸಮ್ ಹನ್ನೆರಡು ಪಾಯಿಂಟ್ ಆರು ಶೇಕಡ ಸಂಕಲನ ಲ್ಯಾಂಬ್ಡಾ ಸಿಹೆಲೋತ್ರಿನ್ ಒಂಬತ್ತು ಪಾಯಿಂಟ್ ಐದು ಶೇಕಡ ಝೆಡ್ ಸಿ ಥಯಾಮೆಥೋಕ್ಸಾಮ್ ಹನ್ನೆರಡು ಪಾಯಿಂಟ್ ಆರು ಶೇಕಡ ಸಂಕಲನ ಲ್ಯಾಂಬ್ಡಾ ಸೈಹೆಲೋತ್ರಿನ್ ಒಂಬತ್ತು ಪಾಯಿಂಟ್ ಐದು ಶೇಕಡ ಝೆಡ್ ಸಿ ಪ್ರತಿ ಎಕರೆಗೆ ಎಂಟು ಸೊನ್ನೆ ಮೈನಸ್ ನೂರು ಮಿಲಿಲೀಟರ್ ಇನ್ನೂರು ಲೀಟರ್ ನೀರಿನಲ್ಲಿ ಬೆರೆಸಿ ಸಿಂಪಡಿಸಿ. ಸ್ಪಿನಿಟೋರಮ್ ಹನ್ನೊಂದು ಪಾಯಿಂಟ್ ಏಳು ಶೇಕಡ ಎಸ್ಸಿ ಸ್ಪೈಂಟೋರಮ್ ಹನ್ನೊಂದು ಪಾಯಿಂಟ್ ಹನ್ನೊಂದು ಪಾಯಿಂಟ್ ಏಳು ಶೇಕಡ ಎಸ್ಸಿ ಪ್ರತಿ ಎಕರೆಗೆ ಒಂದು ಎಂಟು ಸೊನ್ನೆ ಮೈನಸ್ ಇನ್ನೂರು ಮಿಲಿಲೀಟರ್ ಇನ್ನೂರು ಲೀಟರ್ ನೀರಿನಲ್ಲಿ ಬೆರೆಸಿ ಸಿಂಪಡಿಸಿ. ವಿಷಪಾಷಾಣ ಬೆಳೆಕಾಳು ಕಟ್ಟುವ ಹಂತದಲ್ಲಿದ್ದರೆ ಅಥವಾ ಸಿಂಪಡಣೆ ಕಷ್ಟವಾದರೆ ವಿಷಪಾಷಾಣ ಬಳಸಬಹುದು. ಹತ್ತು ಕೆಜಿ ಅಕ್ಕಿ, ಗೋಧಿ ಹೊಟ್ಟು ಮತ್ತು ಎರಡು ಕೆಜಿ ಬೆಲ್ಲದ ಮಿಶ್ರಣವನ್ನು ಎರಡರಿಂದ ಮೂರು ಲೀಟರ್ ನೀರಿನಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೆನೆಸಿಡಿ. ಬಳಸುವ ಅರ್ಧ ಗಂಟೆ ಮೊದಲು ನೂರು ಗ್ರಾಂ ಥಿಯೋಡಿಕಾರ್ಬ್ ಥಿಯೋಡಿಕಾರ್ಬ್ ಕೀಟನಾಶಕವನ್ನು ಈ ಮಿಶ್ರಣಕ್ಕೆ ಸೇರಿಸಿ ಸಂಜೆ ವೇಳೆಗೆ ಬೆಳೆಯ ಸುಳಿಯಲ್ಲಿ ಹಾಕಿ. ಇದು ವಯಸ್ಕ ಮರಿಹುಳುಗಳನ್ನು ಪರಿಣಾಮಕಾರಿಯಾಗಿ ಕೊಲ್ಲುತ್ತದೆ. ನಾಲ್ಕು. ಇತರೆ ನಿರ್ವಹಣಾ ಕ್ರಮಗಳು. ಕಳೆ ನಿಯಂತ್ರಣ: ಜಮೀನಿನಲ್ಲಿ ಕಳೆಗಳು ಮತ್ತು ಹಿಂದಿನ ಬೆಳೆಯ ಉಳಿಕೆಗಳನ್ನು ತೆಗೆದುಹಾಕುವುದು ಹುಳುಗಳ ದಾಳಿಯನ್ನು ಕಡಿಮೆ ಮಾಡುತ್ತದೆ. ಸಮಯಕ್ಕೆ ಸರಿಯಾದ ಕೊಯ್ಲು: ತ್ವರಿತವಾಗಿ ಕೊಯ್ಲು ಮಾಡುವುದರಿಂದ ಹಾನಿಯನ್ನು ತಪ್ಪಿಸಬಹುದು. ಸಾಮೂಹಿಕ ನಿಯಂತ್ರಣ: ಸೈನಿಕ ಹುಳುವಿನ ಹಾವಳಿ ದೊಡ್ಡ ಸಮಸ್ಯೆಯಾದಾಗ ಹತ್ತಿರದ ರೈತರೆಲ್ಲರೂ ಒಟ್ಟಾಗಿ ಸಾಮೂಹಿಕವಾಗಿ ನಿಯಂತ್ರಣ ಕ್ರಮಗಳನ್ನು ಕೈಗೊಳ್ಳುವುದು ಹೆಚ್ಚು ಪರಿಣಾಮಕಾರಿ. ಕೃಷಿ ತಜ್ಞರ ಸಲಹೆ: ನಿಮ್ಮ ಸ್ಥಳೀಯ ಕೃಷಿ ಇಲಾಖೆ ಅಥವಾ ಕೃಷಿ ವಿಶ್ವವಿದ್ಯಾಲಯದ ತಜ್ಞರನ್ನು ಸಂಪರ್ಕಿಸಿ ಸೂಕ್ತ ಸಲಹೆ ಮತ್ತು ಶಿಫಾರಸುಗಳನ್ನು ಪಡೆದುಕೊಳ್ಳಿ. ಪ್ರಮುಖ ಸೂಚನೆ: ಕೀಟನಾಶಕಗಳನ್ನು ಬಳಸುವಾಗ ಯಾವಾಗಲೂ ಸುರಕ್ಷತಾ ಮುನ್ನೆಚ್ಚರಿಕೆಗಳನ್ನು ಅನುಸರಿಸಿ ಮತ್ತು ಸರಿಯಾದ ಪ್ರಮಾಣದಲ್ಲಿ ಸಿಂಪಡಿಸಿ. ರಾಸಾಯನಿಕಗಳನ್ನು ಬೆಳಿಗ್ಗೆ ಅಥವಾ ಸಂಜೆ ಸಿಂಪಡಿಸುವುದು ಉತ್ತಮ. ಮೆಕ್ಕೆಜೋಳದ ಬೆಳೆಯಲ್ಲಿ ಸೈನಿಕ ಹುಳುವಿನ ಬಾಧೆ ಕಂಡುಬಂದರೆ ಮೇಲೆ ತಿಳಿಸಿದ ಕ್ರಮಗಳನ್ನು ಅನುಸರಿಸುವ ಮೂಲಕ ಅವುಗಳನ್ನು ಪರಿಣಾಮಕಾರಿಯಾಗಿ ನಿಯಂತ್ರಿಸಬಹುದು. ನಿಮ್ಮ ಬೆಳೆಯ ಆರೋಗ್ಯ ಮತ್ತು ಇಳುವರಿಯನ್ನು ಕಾಪಾಡಿಕೊಳ್ಳಲು ಇದು ಸಹಾಯಕವಾಗಿದೆ.